ಟೌನ್ ಪೊಲೀಸ್ ಸ್ಟೇಷನ್ ಮನಸ್ಸಲ್ಲಿ ಇವತ್ತು ಗೌರ್ಮೆಂಟ್ ಹಾಸ್ಪಿಟಲ್ ಹತ್ರ ಒಂದು ಒಳ್ಳೆ ಕೇಸ್ ರೋರ್ಟ್ ಆಗಿದೆ ಈ ಕೇಸಲ್ಲಿ ವ್ಯಕ್ತಿರು ಎಷ್ಟು ಅರ್ಬಾದ್ ಅವರು ಫ್ರೂಟ್ ಅಂಗಡಿಯಲ್ಲಿ ಕೆಲಸ ಮಾಡ್ತಾರೆ ಸೇಲ್ಸ್ಮನ್ ಆಗಿ ಮತ್ತೆ ಕೇಸಲ್ಲಿ ಎಕ್ತೀರಾ ಫರಾಜ್ ಅವರು ಕೂಡ ಫ್ರೂಟ್ ಅಲ್ಲಿ ಪಕ್ಕದಲ್ಲಿ ಇನ್ನೊಂದು ಅಂಗಡಿ ಇದೆ ಆ ಅಂಗಡಿಯಲ್ಲಿ ಫ್ರೂಟ್ ಅಂಗೇ ಅವರು ಕೂಡ ಸೆಲ್ಸ್ಮ್ ಕೆಲಸ ಮಾಡ್ತಾರೆ ಈ ಇಬ್ಬರು ಜನರು ರೆಗ್ಯುಲರ್ ಆಗಿ ನಾನು ಸಣ್ಣ ಬಟ್ ಇವತ್ತು ಏನಾದರೂ ಸೀನಿಯರ್ಸ್ ಆರ್ಜಿ ಕಫಿ ಇವರು ಫರದ್ ಅವ್ರಿಗೆ ಒಂದು ಸೀಸರ್ ಇಂದ ಕೆ ಇಂದ ಅವ್ರಿಗೆ ಲೈಟ್ ಮೇಲೆ ಅಟ್ಯಾಕ್ ಮಾಡಿದ್ದ ನೈಟ್ ಮೇಲೆ ಅವ್ರದ್ದು ಇಂಜುರಿ ಶಾರ್ಟ್ ಇಂಜುರಿ ಆಗಿ ಅವ್ರದ್ದು ಹಾಸ್ಪಿಟಲಲ್ಲಿ ಲೇಟ್ ಆಯಿತು ಅರ್ಧ ಆಯಿತು ಕೇಸಲ್ಲಿ ಆರೋಪಿಯಾದಂತರ ಪರದ್ ಅವ್ರಿಗೆ ನಾವು ಅರೆಸ್ಟ್ ಮಾಡಿದ್ದೀವಿ ಈ ಕೇಸಲ್ಲಿ ಮತ್ತೆ ಬೇರೆ ಇಂಟರ್ ಎಲ್ಲ ಈ ಕೇಸಲ್ಲಿ ಅದನ್ನು ಕೂಡ ಬೇಗ ಮಾಡ್ತೀವಿ ಸರ್ ಈ ಹಿಂದೆ ಏನನ್ನ ಇವತ್ತು ಜಗಳ ಆಗ್ತಾ ಇತ್ತು ಅನ್ನೋದಿಲ್ಲ ಅದು ಸೆನ್ಸ್ ಈಗ ಜಸ್ಟ್ ಟೂ ಅವರ್ಸ್ ಆಯಿತು ಆಗಿ ಡೆಫಿನೆಟ್ಲಿ ಬೇರೆ ಯಾವುದು ಇದೆ ಅದು ನಾವು ಪತ್ತೆ ಮಾಡ್ತೀವಿ ಬಟ್ ನಮ್ಮ ಮಾಹಿತಿ ಪ್ರಕಾರ ಅಕ್ಕಪಕ್ಕ ಅಂಗಡಿ ಇತ್ತು ಫಸ್ಟ್ ಫಸ್ಟದು ಏನು ಕಾಂಪಿಟಿಷನ್ ಮಾಡ್ತಾರೆ ಯಾರು ಯಾರ ಹತ್ರ ಎಷ್ಟು ಕಸ್ಟಮರ್ ಬರ್ತಾರೆ ಈ ಕಾರಣ ಬಗ್ಗೆ ಮಾತುಕತೆ ಆಗ್ತಾ ಇತ್ತು ಮತ್ತು ಸೇಮ್ ಅಥವಾ ಏನಾದರೂ ಪ್ರತಿದಿನ ಏನಾದರೂ ಮಾತಾಡ್ತಾರೆ ಆರ್ಗ್ಯುಮೆಂಟ್ಸ್ ಮಾಡ್ತಾರೆ ಈ ಥರ ಇದೆಯಾ ಬಟ್ ಬೇರೆ ಯಾವುದು ಇದೆ ಅದನ್ನು ಕೂಡ ನಾವು ಪತ್ತೆ ಮಾಡ್ತೀವಿ ಈ ಕೊಲೆಯಲ್ಲಿ ಇಬ್ಬರ ಇಲ್ಲ ಮೂವರ ಏನನ್ನ ಜಗಳ ಆಯ್ತು ಈಗ ನಮ್ಮ ಪ್ರಕಾರ ಇಬ್ರು ಜನದ್ದು ಜಗಳ ಆಯಿತು ಒಬ್ಬರು ಒಬ್ಬರು ಆರೋಪಿ ಇದಾರೆ ಒಬ್ಬರು ವ್ಯಕ್ತಿ ಅಲ್ಲಿ ಇಬ್ರು ಜನ ಇನ್ವಾಲ್ವ್ಮೆಂಟ್ ಇದೆ ಬೇರೆ ಯಾರ್ದು ಭಾಗಿಯಾಗಿದ್ದಾರೆ ನಾವು ಇಂಟರಿಗೇಷನ್ ಮಾಡಿ ಮತ್ತೆ ಅಕ್ಕಪಕ್ಕ ಮಾರ್ಕೆಟ್ ಏರಿಯಾ ಸಿ ವಿ ಫುಟೇಜ್ ವಗರ ಕೂಡ ಸಿಗುತ್ತೆ ಅಕ್ಕಪಕ್ಕ ಮಾಹಿತಿ ಕಲೆಕ್ಟ್ ಮಾಡಿ ಅಂಗಡಿ ದ ಮಾಹಿತಿ ಕಲೆಕ್ಟ್ ಮಾಡಿ ಬಂದಿರುತ್ತೆ subscribe to my channel subscribe to my channel